ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಅನ್ಕೊಂಡಿದ್ರಲ್ರಿ ಆಲ್ಮೋಸ್ಟ್, ಅಣ್ಣ ನೀ ಕರ್ಯಾಕೆ ಹೋಗ್ಬೇಡ, ಅಣ್ಣ ನೀ ಕರ್ಯಾಕೆ ಹೋಗ್ಬೇಡ ಅಣ್ಣ. Hi friends, welcome to our channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಹಾಕಿರಿ, ಅಣ್ಣ ನೀ ಅಕ್ಕನ್ಕಿಂತ ಚೆನ್ನಾಗಿ ಲಾಗ್ ಮಾಡ್ತಿ, ಚಲೋ ಮಾಡ್ತಿ ಲಾಗ್, ನೀನೇ ಕಂಟಿನ್ಯೂ ಮಾಡಂತ ಹೇಳಾಕತ್ತೀರಿ. ಖರೆ ನಂಗೆ ಲಾಗ್ ಮಾಡೋಕೆ ಭಾಳ ಕಷ್ಟ ಆಗತ್ತದ ರೀ. ಮನೆ ಕೆಲಸ ನೋಡ್ಕೋಬೇಕು, ಈ ಕಡೆ ಅಂಗಡಿ ಕೆಲಸ ನೋಡ್ಕೋಬೇಕು. ನೋಡೋಕೆ ಭಾಳ ಚಂದ ಕಾಣಿಸುತ್ತೆ ಖರೆ ರೀ, ಅದು ಎಡಿಟಿಂಗು ಮಾಡೋ ಕೆಲಸ ಎಲ್ಲ ಭಾಳ ಅಂದ್ರೆ ಭಾಳ ವಜ್ಜ ಅದಾವೆ ರೀ. ಅದೇನಂತ ನನಗೆ ಗೊತ್ತದ ನೋಡ್ರಿ. ಬೆಳಗ್ಗೆ ಆರು ಹದಿನೈದು ಆಗೈತಿ, ಇನ್ನೂ ನಮ್ಮ ಲೈಟ್ಗಳು ಆರಿಲ್ಲ ಸರ್ಕಲ್ದಾಗೇನು. ಬನ್ನಿ ಕಸ ಗುಡ್ಸು ಬಂದ ತಕ್ಷಣ ಫಸ್ಟ್ ಫಸ್ಟಿಗೆ ಕ್ಲೀನಾಗಿ ಇಲ್ಲಿ ಬಾಜು ಅಂಗಡಿ ನೋಡ್ರಿ, ಎಲ್ಲ ಹಲ್ಸಾಟಾಗಿರ್ತೈತಿ. ಸ್ವಚ್ಛ ಕಸ ಹೊಡೆದು ಅಂಗಡಿ ಸ್ಟಾರ್ಟ್ ಮಾಡ್ಬೇಕು ಈಗ. ಬರ್ರಿ, ಇವತ್ತಿನ ರೂಟೀನ್ ಹೆಂಗಿರ್ತಂತ ನೋಡ್ಕೊಂಬರೋಣ. ನಿನ್ನೆ ಗ್ಯಾಸ್ ರಿಪೇರಿ ಕಿರಿಕಿರಿ ಎಲ್ಲ ಮುಗ್ದೈತಿ. ಇವತ್ತರ ನೆಟ್ಟಾಗ ವ್ಯಾಪಾರ ಮಾಡೋಣ ಅಂತ ಬಂದೀನಿ. ಸ್ವಚ್ಛ ಅಂಗಳ ಹೊಡೆದು, ಅಂಗಳ ಗುಡಿಸಂದ್ರೆ ಅಂಗಳ ಹೊಡೆದು, ನೀರು ಹೊಡೆದು, ಈಗ ಮತ್ತೆ ಒಳಗಿನ ಸ್ಟವ್ಗಳನ್ನು ಹೊರಗಡೆ ಇಟ್ಕೊಂಡು ನೀಟಾಗಿ ಅರ್ಬಿಲಿ ಒರೆಸ್ಕೊಂಡು ಈ ಬಾಂಡೆ ಎಲ್ಲ ಹೊರಗೆ ತೊಗೊಂಡು ಇದೊಂದು ಹೋಗ್ಯದ, ಅದನ್ನು ಪಿನ್ ಮಾಡಿದ್ರೆ ಸರಿ ಆಗುತ್ತೆ, ಸಣ್ಣ ಉರಿ ಆಗತ್ತದ ಕರೆಕ್ಟ್. ಅದು ಈಗ ಸ್ಟಾರ್ಟ್ ಚೂರು ಮತ್ತು ತಳ ಹೊತ್ತೈತೆ ನೀರು ಹಾಕಿದ್ರೆ. ಇದು ಇದಕ್ಕೆ ಇದೇನೈತಲ್ರಿ, ಇದಕ್ಕೆ ನೀರು ಹಾಕಿಡ್ಬೇಕು ರೀ. ಈಗ ಒಂದು ಕೊಡ ನೀರು ಹಾಕ್ತೀನಿ, ಕಾಸಿ ಬಿಸಿನೊಳಗೆ ಕ್ಲೀನ್ ಮಾಡಿ ಕ ಜನರಿಗೆ ಕೊಡ್ಬೇಕು ಚಾದ್ರೊಳಗೆ. ಈಗ ಬಿಸ್ ಬಿಸ್ನೀರು ಮಾಡ್ಕೊತೀನಿ ರೀ, ಇದಕ್ಕೆ ಚಾ ಪುಡಿ ಹಾಕ್ಕೋತೀನಿ. ಇಲ್ಲೇ ಹಾಲು ಕಾಸ್ಕೊತೀನಿ ರೀ. ಇದಕ್ಕೆ ಡಬ್ರಿ ಒಳಗೆ ಹಾಲು ಕಾಸ್ಕೊಂಡು ಮತ್ತು ಆಲ್ಮೋಸ್ಟ್ ಮುಂದಿನ ಪ್ರೊಸೀಜರ್ ನೋಡಿರ್ತೀರಿ ನೀವು, ಮೊನ್ನೆ ವಿಡಿಯೋ ತೋರಿಸಿ ನಾನು ಚಾ ಮಾಡೋದೆಲ್ಲ. ಮತ್ತು ಇನ್ನು ಗಲ್ಲೆ ಪೆಟ್ಟಿ ಎಲ್ಲ ಬಿಸ್ಕಿಟ್ ನೀರಿನ ಕ್ಯಾನ್ ಎಲ್ಲ ಇಟ್ಕೋಬೇಕು ಹೊರಗೆ, ಬಡ ಬಡ ಎಲ್ಲ ಇಟ್ಕೋತೀನಿ. ಈಗ ನೋಡಿರಿ ಬೆಳಗ್ಗೆ ಅಲ್ರಿ, ಬೆಳಗ್ಗೆ ನಾ ಬರೋಣ ಆಲ್ರೆಡಿ ಜನ ಬಂದು ನಿಂತಿರ್ತಾರೆ ರೀ ಚಾಕ. ನಿಂದಿರ್ಸಿ ಕ್ಯಾಶ್ ಮಾಡಿಕೊಡ್ತೀನಿ ನಾನು. ಇನ್ನೂ ಬೇಗ ಬರ್ಬೋದು ರೀ. ಈ ಮನೆ ಒಂದೊಂದು ಕೆಲಸ ಇರೋ ಸಲುವಾಗಿ ನಾನು ಯಾವಾಗ ಬರ್ತೀನಿ, ಯಾವಾಗ ಅಂಗಡಿ ಮುಚ್ತೀನಿ ಅನ್ನೋದು ಗೊತ್ತಾಗತ್ತಿಲ್ಲ ಗಿರಾಕಿಗಳಿಗೆ. ಭಾಳ ಮಿಸ್ ಮಾಡ್ಕೊಳಕತ್ತಾರು ನೋಡಿರಿ. ಏಳು ಗಂಟೆ ಆಯ್ತು, ಮುದ್ದಾಳ ಚಹಾ ಕುಡಿದ್ರು ಒಂದು ಟ್ರಿಪ್ ಚಹಾ ಖಾಲಿ ಆಯ್ತು. ಈಗ ಈಗ ಸ್ವಲ್ಪ ಶಾಂತಿ ಸಮಾಧಾನ ಆತು. ಮತ್ತು ನೆಕ್ಸ್ಟ್ ಒಂದು ಅರ್ಧ ಗಂಟೆ ನಮಗೆ ಕೈ ಪುರ್ಸೊತ್ತೆ ಇರೋದಿಲ್ಲ ರೀ. ಯಾಕಂದ್ರೆ ಎಲ್ಲರೂ ಇಲ್ಲಿ ಆಮೇಲೆ ಆಟೋ ಹತ್ಕೊಂಡು ಹೋಗೋರು ಇರ್ತಾರೆ, ಇಲ್ಲ ಕೆಲವೊಂದು ಚಿಲ್ಲರ್ ಸಂಬಂಧ ಬರ್ತಿರ್ತಾರೆ, ಐವತ್ತರ ಚಿಲ್ಲರೆ ನೂರು ಚಿಲ್ಲರೆ ಕೊಡು ಅಂತೇಳಿ. ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಅರ್ಧ ತಾಸು ಬಂದ ತಕ್ಷಣ ಒಂದು ಹಾಫ್ ಆನ್ ಅವರ್ ನೋಡಿರಿ ಗಡಿಬಿಡಿ ಗಡಿಬಿಡಿ ಇರ್ತೈತಿ, ಆಮೇಲೆ ಆರಾಮಾಗತ್ತೆ. ನಾವು ಅದ್ರಾಗ ವಿಡಿಯೋ ಮಾಡ್ಕೊಂಡು ನಿಂತಾರೆ ಲೇಟ್ ಆಗ್ಬಿಡ್ತೈತಿ. ಹಾಗಾಗಿ ಅವಾಗೆಲ್ಲ ಇಟ್ಕೊಂಡಿದ್ದಲ್ಲ ರೀ ಇವನ್ನ ಎಲ್ಲ ಇಟ್ಕೊಂಡು ಆಮೇಲೆ ಇವನ್ನೆಲ್ಲ ನಮ್ಮ ಒಂದೊಂದು ಐಟಮ್ ಇಟ್ಕೊಂಡು ಹಾಲು ಸಕ್ಕರೆ ಹಾಕಿ ಕುದಿಸಿ ಚಾ ರೆಡಿ ಮಾಡಿ ಚಾ ಕೊಟ್ಟು ನೋಡಿರಿ. ಇವತ್ತಿನ ದಿನ ನಮ್ದು ಹಿಂಗೆ ಚಲೋ ಆಗತ್ತೆ ನೋಡಿರಿ. ಮತ್ತು ದಿನ ಅನ್ಕೊ ಮನೆದೇನು ತೋರಿಸ್ಬೇಕಂತೇಳಿ ಮತ್ತು ಅಂಗಡಿಯಿಂದ ಸ್ವಲ್ಪ ತೋರ್ಸ. ಮನೇನೆ ಕೇಳಿದ್ರು ಅಂಗಡಿ ಕೆಲಸ ಮಾಡಿ ತೋರ್ಸೋಣ, ಚಾ ಮಾಡಿ ತೋರ್ಸೋಣ ಅಂದ್ರೆ ಆಲ್ರೆಡಿ ಲಾಸ್ಟ್ ವಿಡಿಯೋ ಒಳಗೆ ನಾನು ಚಾ ಮಾಡಿ ತೋರ್ಸೀನಿ. ಕಳ ಹಿಂಗೆ ಕಳ ಕಳ ಅಂತ ಕುದಿಬೇಕ್ರಿ ಚಾ ಪುಡಿ. ಚಾ ಪುಡಿ ಎಷ್ಟು ಕುದಿತೈತೆ ಅಷ್ಟು ಚಾ ಚಲೋ ಬರ್ತದೆ.
ಅಂಗಡಿ ಹೋಗೋನ್ ಬೆಲೆ ಅಂಗಡಿ ನಿನ್ ಕೆಲಸ ಮಾಡಕಸ್ತಾರ ಇಲ್ಲ ಮುಂಜಾನೆ ಮುಂಜಾನೆ. ಇವ ನೋಡ್ರಿ ನಮ್ಮ ಮನ್ವಿತ್ಗಿಂತ ಸಣ್ಣವ, ನಮ್ಮ ಹಳೆಯ ನಮ್ಮ ಹಳೆಯ ಆಗ್ಬೇಕ್ರಿ. ಇವರಪ್ಪ ಓಡಾ ಕೆಟ್ಟ ಓಡಾ ಲಪುಟದನ್ರಿ ಅಲ್ಲೇ. ಇವೊಬ್ಬ ಲಪುಟ ಮುಂಜಾನೆ ಎದ್ದುಗಳ ಮಕ ಇಲ್ಲ ಗಿಕ ಇಲ್ಲ ಅಂಗಡಿ ಚಾಲು ಮಾಡಕ್ ಹೋಗ್ಯಾರಂತ್ರಿ. ಯಾ ಅಂಗಡಿ ಚಾಲು ಮಾಡಂದ್ರಪ್ಪ?
A P M C.
ಹಾಂ,
A P M C.
ಯಾವ ಅಂಗಡಿ ಚಾಲು ಮಾಡಿದ್ರಿ?
A P M C.
A P M C ಅಂಗಡಿ ಚಾಲು ಮಾಡಿ ಬಂದ್ರಿ. ಏನು ಬಜ್ಜಿ ಮಾಡಾಕತ್ತಾರ, ಏನು ಮಾಡಾಕತ್ತಾರ? ಸುಸ್ಲ ಮಾಡಾಕತ್ತಾರ?
Suslabati.
ಸುಸ್ಲ ಬಜ್ಜಿ ಮಾಡಾಕತ್ತಾರ. ಹ್ಞೂ,
ಕಡೆ.
ನಿಮ್ಮ ಪಪ್ಪ ಅಲ್ಲ? ಹಾಂ, ನಾನು ನಮ್ಮ ಹೊಸಂತ ಹೊಸ ಮನೆಗೆ ಬಂದಾಗಿಂದನೂ ಪ್ರತಿ ಶನಿವಾರ ನಾನ್ ವೆಜ್ ತಿನ್ನೋದು, ಮೊಟ್ಟೆ ಸಹ ತಿನ್ನೋದಿಲ್ಲ ರೀ. ಭಾಳ ನಡ್ಸಾಕತ್ತೀನಿ ಬಿಟ್ಟಿನಿ. ಆಮೇಲೆ ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಏನೇ ಇದ್ದರು, ಎಂಥದೇ ಏನೋ ಇದ್ದರೂ ಕೂಡ ಆಂಜನೇಯ ಸ್ವಾಮಿ ಎಲ್ಲ ಬಗೆಹರಿಸ್ತಾನಂತ ಹೇಳ್ತಾರೆ. ಹಾಗಾಗಿ ಅವಾಗ ಹಾಗಾಗಿ ಆಂಜನೇಯ ಮೇಲಿರೋಂಥ ನಂಬಿಕೆ ನನಗೆ ಯಾವ ದೇವ್ರ ಮೇಲಿಲ್ಲ. ಪ್ರತಿ ಶನಿವಾರ ಈ ಸಲ ಬರ್ತಿರ್ತೀನಿ ರೀ ಆಂಜನೇಯ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ರಿ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಮಗ ಮನ್ಯಾಗ ರೆಡಿ ಆಗತ್ತಿದ್ನ ನೋಡ್ರಿ. ಇಲ್ಲೇ ಬೆಳಗ್ಗೆ ಅಂದ ತಕ್ಷಣ ನಮ್ಮ ಡ್ಯೂಟಿ ಬಡ ಬಡ ಸ್ನಾನ ಸ್ನಾನ ಮಾಡಿಸಿ ಅರ್ಬಿ ಕೊಟ್ಟಾರೆ, ಅರ್ಬಿ ಹಾಕೊಂಡಾಗತ್ತಿದ್ದೆ. ಒಂದೊಂದು ಸಲ ಒಂದು ಮೂರು ಸರಿ ತಕರ ಪಟ ಪಟ ಕೆಲಸ ಮಾಡ್ಕೋತಾನೆ ರೀ. ಒಂದೊಂದು ಸಲ ಭಾಳ ಅಂದ್ರೆ ಭಾಳ ಕಾಡಿಸ್ತಾನೆ ರೀ. ಕಾಡ್ಸೋದಕ್ಕಿಂತ ಬೇಗ ಬೇಗ ರೆಡಿ ಆಗಲ್ಲ ರೀ, ನಾನು ಗಡ್ಬಡಿ ಮಾಡ್ತಿರ್ತೀನಿ. ಬೇಗ ರೆಡಿಯಾಗಿ ಮನ್ವಿತ ಲೇಟ್ ಆಗುತ್ತೆ, ನಾನು ಇನ್ನೂ ಅಂಗಡಿಗೆ ಹೋಗ್ಬೇಕಂತಿರ್ತೀನಿ. ಅವು ಹುಡುಗರು ಬೆಳಗ್ಗೆ ಬೆಳಗ್ಗೆ ಅಷ್ಟು ನಮ್ಮ ವಿಷಯ ಅವ್ನಿಗೆ ಗೊತ್ತಾಗಬೇಕಲ್ಲ ರೀ, ನಮ್ಮ ಕಷ್ಟ ಏನಂತೇಳಿ. ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಮಾಡ್ಕೊಳ್ಳೋರು. ಅವ್ರ ಮಮ್ಮಿಗೆ ಇದ್ದಾಗೆಲ್ಲ ಅವ್ರು ಆರಾಮಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಬರೀ ರೆಡಿ ಆಗೋದು ಆಕಿತ್ತಂತ ಅವ್ನು ತಯಾರಾಗಕ್ಕೆ. ಆಮೇಲೆ ಹತ್ತು ಹದಿನೈದು ನಿಮಿಷ ಒಳಗೆ ನಾಷ್ಟ ಮಾಡಿ ಹೋಗ್ತಿದ್ರು. ಅವ್ರದ್ದು ಆ ಥರ ಇರುತ್ತೆ. ನಾ ಒಂದು ಹತ್ತು ಹದಿನೈದು ನಿಮಿಷದಾಗ ಅವಸರ ಮಾಡಿ ಅವಸರ ಮಾಡಿ ಬೈತಿರ್ತೀನಿ, ರೆಡಿಯಾಗಿ ರೆಡಿಯಾಗಿ ಅಂತೇಳಿ. ಹಾಗಾಗಿ ಅವ್ನು ನಿಧಾನಕ್ಕೆ ಮಾಡ್ತಿರ್ತಾನೆ. ಇವತ್ತು ನೋಡಿರಿ, ಶನಿವಾರ ಆಗಿರೋದ್ರಿಂದ ಫ್ರೈಡ್ ರೈಸ್ ಮಾಡಿದ್ರಿ ಮನ್ಯಾಗ. ವೆಜ್ ಫ್ರೈಡ್ ರೈಸ್ ಮಾಡಿದ್ನಿ. ಭಾಳ ದಿನ ಆಗಿತ್ತು ಮಾಡ್ಲಾರ್ದ. ಅವ ಹೇಳ್ದ, ಪಾಪ ಏನಾರ ಮಾಡಿ, ಬರೀ ಉಪ್ಪಿಟ್ಟು ಬರೀ ಇಡ್ಲಿ ಬೇಡ ಒಯ್ದಾಗೈತೆ ಅಂತ ಅಂದು ಅಂದಿದ್ದ. ಅವ್ನ ಸಲುವಾಗಿ ಅದಕ್ಕೆ ನಿನ್ನೆ ಫ್ರೆಶ್ ತರಕಾರಿ ತೊಗೊಂಬಂದಿದ್ದೆ ರೀ. ಬೆಳಗ್ಗೆ ಅದ ಆದ್ರೆ ಇವತ್ತು ಲೇಟ್ ಆಗಿಬಿಡುತ್ತೆ. ಗುಡಿಗೆ ಹೋಗೋದು ಇದು ಮಾಡೋದಾಗಿ ನಾನು ಅಂಗಡಿಗೆ ಲೇಟಾಗಿ ಹೋಗೇನಿ ರೀ ಇವತ್ತು. ಆ್ಯಕ್ಚುಲಿ ಫ್ರೈಡ್ ರೈಸ್ ನೋಡಿ ಅಷ್ಟು ಭಾರಿ ಭಾರಿ ಆಗೈತೆ. ನಂಗೆ ಮಧ್ಯಾಹ್ನ ಊಟಕ್ಕೆ ಸಾಗುವಂಗೆ ಎರಡು ಹೊತ್ತಿಗೂ ಮಾಡ್ಕೊಂಬಿಟ್ರಿ. ಮತ್ತು ಮನ್ವಿತ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟಾರೆ, ಫ್ರೈಡ್ ರೈಸ್ ಭಾರಿ ಆಗೈತೆ ಪಾಪ ಅಂತೇಳಿ. ಆಮೇಲೆ ಅವಂಗೆ ಟಿಫಿನ್ ಮಾಡಿಸೋದು ಎಂದಿನಂತೆ ನಮ್ಮ ದಿನಚರಿ ನಡೀತಾ ಇತ್ತು ನೋಡಿರಿ. ಈಗ ಅವ್ನ್ಗೆ ವಹಿಸ್ಬಿಟ್ಟೀನಿ ರೀ ಡಬ್ಬಿ, ನೀನೇ ಇಟ್ಕೋ, ಒಂದೊಂದೊಂದು ಕಲ್ಸ್ಬೇಕಂತೇಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ಅವ್ನ ಕಡೆಯಿಂದ ಕೆಲಸ ಮಾಡ್ಸಕ್ಕೆ ಹಚ್ಚೀನಿ ರೀ ಇವಾಗ ನಾನು. ಎಷ್ಟೋ ಜನ ಹೇಳಿರಿ ನೀವು ಅವ್ನ್ಗೆ ಮಮ್ಮಿ ಅವಶ್ಯಕತೆ ಇಲ್ಲ ಬಿಡು, ಅವ್ರ ಪಾಪನ ಚೆನ್ನಾಗಿ ನೋಡಕತ್ತಾನ ನೋಡ್ಕೊತಾನೆ. ಮತ್ತು ಆಮೇಲೆ ಅವ್ನು ಖುಷಿ ಖುಷಿಯಾಗಿ ಇಟ್ಟೀನಿ ರೀ ನಾನು. ಅವ್ನಿಗೇನು ಬೇಜಾರಾಗ್ತಿರೋ ಥರ ನೋಡ್ಕೊಂಡೀನಿ. ಹಂಗಂತೇಳಿ ಅವ್ನು ಮಾಡಿದ್ದೆಲ್ಲ ಏನಂತ ಮಾಡಿಲ್ಲ. ಒಟ್ಟು ಅವ ಹಂಗೆ ಯಾವಾಗಲೂ ಹೇಳಿ ಅವ್ರ ಮಮ್ಮಿ ಇದ್ದಾಗ ಆದ್ರೂ ಕೂಡ ಯಾವಾಗೂ ನಮ್ಮ ಕಡೆಯಿಂದ ಏನು ಕೆಲಸ ಹೇಳಿಸ್ಕೊಳಂಗಿಲ್ಲ ರೀ ಅವ. ಭಾಳ ಅಂದ್ರೆ ಅವ್ರ ತಮ್ಮನ ಜೊತೆ ಜಾಸ್ತಿ ಹಿಂಗೆ ಜ ಅಣ್ಣ ತಮ್ಮನ ಮೇಲೆ ಜಗಳ ಮಾಡ್ತಿರ್ತಾರಲ್ಲ ರೀ. ಅದು ಬಿಟ್ಟರೆ ಅವ್ನ ಕಿರಿಕಿರಿ ಯಾವುದೂ ಇರಂಗಿಲ್ಲ ರೀ. ಒಬ್ನಿದ್ದಾಗ ಮಾತ್ರ ಭಾಳ ಸೈಲೆಂಟ್ ಆಗಿರ್ತಾನವ.
ಸ್ಕೂಲ್ ಒಳಗಾದ್ರೆ ಹಂಗೆ ರೀ, ಇಲ್ಲಿ ಮಟ್ಟ ಆದ್ರೆ ಒಂದು ಕಂಪ್ಲೇಂಟ್ ಬಂದಿಲ್ಲ ರೀ ಅವ್ನ್ದು. ಈಗ L K G U K G ನೋಡ್ಕೊಂಡು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕ ಹೋದರೂ ಕೂಡ ಒಂದು ದಿವಸ ಏನೋ ಒಂದು ಜಗಳ ಒಂದು ಏನೇನು ಕಂಪ್ಲೇಂಟ್ ಬಂದಿಲ್ಲ ರೀ. ಇನ್ನು ನಾವು ಒತ್ತಾಯ ಮಾಡಿ ಕೇಳ್ತಿರ್ತೀವಿ ಅವ್ನಿಗೆ, ಏನರ ಸ್ಕೂಲ್ನಾಗ ಅಂದ್ರೆ ಯಾರಾದ್ರು ಏನಾರ ಅಂತೇಳಿ. ಅಷ್ಟು ಸೈಲೆಂಟ್ ಹುಡುಗ ರೀ, ಅಷ್ಟೇ ಜಾಣನು ಅದಾನ ರೀ ಅವ. ಒಂದೊಂದು ಸಲ ಬೇಜಾರಾಗತ್ತೆ ರೀ, ಒಂದೊಂದು ಸಲ ಖುಷಿನೇ ಆಗುತ್ತೆ. ಏನು ಮಾಡೋಕ್ಕಾಗಂಗಿಲ್ಲ, ಇನ್ನೂ ಎಷ್ಟು ದಿವಸ ಇರ್ತದೆ ಇದು ನಮ್ಮ ಗ್ರಹಣ ಅಂತೇಳಿ ಒಂದು ಸಲ ಹಂಗೆ ನಿಟ್ಟುಸಿರು ಬಿಡ್ಬೇಕಾಕೈತಿ. ಈಗ ನೋಡಿರಿ ರೆಡಿ ಆದು. ಮತ್ತು ಒಂದೊಂದು ದಿವಸ ನಾನು ಇವ್ನ ಸಲುವಾಗಿ ಒನ್ ಡೇ ಬೆಳಗ್ಗೆ ಆರು ಗಂಟೆಗೆ ತಯಾರು ಮಾಡಿ ಇವ್ನ ಸ್ಕೂಲಿಗೆ ಕಳಿಸೇ ಬರ್ತೀನಿ ರೀ. ಒಂದೊಂದು ದಿನ ಮನ್ಯಾಗೆ ಬಿಟ್ಟಿರ್ತೀನಿ ರೀ. ಅವ ಏಳು ಗಂಟೆಗೆ ತಾನೇ ಎದ್ದು ಕ್ಯಾಶ್ ಅವತ್ತು ಜಳಕ ಮಾಡಬೇಡ ಅಂದಿರ್ತೀನಿ ರೀ. ತಾನೇ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕ್ಕೊಂಡು ನಂಗೆ ಅಲ್ಲಿ ಕ್ಯಾಮ್ರಾನಾಗ ಹಿಂಗೆ ಸನ್ನೆ ಮಾಡಿ ಹೇಳ್ತಾನೆ ರೀ. ಅದ್ರ ಮೇಲೆ ನಾನು ಹೋಗಿ ನಾಷ್ಟ ಗೀಷ್ಟ ತೊಗೊಂಡು ಕರ್ಕೊಂಬರ್ತಿರ್ತೀನಿ ರೀ ಅವತ್ತು ಒಂದು ದಿವಸ. ಹಂಗೆ ರೀ, ಆ ಥರ ಇದ್ದಾಗ ಹಂಗೆ ಅಂದ್ಕೋತಾನೆ, ಈ ಥರ ಇದ್ದಾಗ ಹಿಂಗೂ ಅಂದ್ಕೋತಾನೆ. ಒಟ್ಟು ಎಲ್ಲದಕ್ಕೂ ರೆಡಿ ನೋಡಿರಿ, ಎಲ್ಲದಕ್ಕೂ ಜೈ ಅಂತಾನೆ ನನ್ನ ಮಗ. ಭಾಳ ಅಂದ್ರೆ ಭಾಳ ಖುಷಿ ಆಕೈತೆ ರೀ ಅವ್ನ ವಿಷಯ ಒಳಗೆ ಮಾತ್ರ. ನಾ ಇದ್ದಾಗ ಮಾತ್ರ ಮನೆ ದಿನ ಬಿಸ್ನೀರು ಇಟ್ಟು ಸ್ನಾನ ಮಾಡ್ಸಿ ಸ್ಕೂಲಿಗೆ ಕಳ್ಸಿ ಬರ್ತೀನಿ ರೀ. ಒಂದು ದಿವಸ ನಾನು ಬೆಳಗ್ಗೆ ಅಂಗಡಿಗೆ ಬಂದಾಗ ಹಂಗೆ ಫ್ರೆಶ್ ಅಪ್ ಆಗಿರ್ತಾನೆ. ಡ್ರೆಸ್ಸೆಲ್ಲ ಇಟ್ಟು ಬಂದಿರ್ತೀನಿ ಅಲ್ಲಿ ಸೋಫಾ ಮೇಲೆ, ಇಲ್ಲ ಹಾಕೋಪ್ಪ ಅವ್ನು ಬೆಳಗ್ಗೆ ಅಂತೇಳಿ ಅವ್ನು ಹಾಕೊಂಡು ರೆಡಿ ಆಗಿರ್ತಾನೆ ರೀ. ಈ ವಯಸ್ಸಿಗೆ ಇಷ್ಟು ತಿಳುವಳಿಕೆ ಇದ್ರೆ ಅವಂಗೆ ಅವ್ನ ಬಗ್ಗೆ ಎಷ್ಟು ಹೇಳಿದ್ರು ಭಾಳ ಅಂದ್ರೆ ಭಾಳ ಪ್ರೌಡ್ ಫೀಲ್ ಆಗ್ತೈತೆ ನಂಗೆ, ಭಾಳ ಖುಷಿ ಆಗ್ತೈತಿ. ಯಾವ ಜನ್ಮದ ಪುಣ್ಯನ ಅನಿಸುತ್ತೆ ಅವ್ನು ಪಡ್ಕೊಂಡಿದ್ದು ನಾನು. ನೀವು ಅಂತಿರ್ಬೋದು ಹಿಂಗೆ ಹೆಂಡ್ತಿನ ಮೊನ್ನೆ ಹೊಗಳ ಹೊಗಳಿ ಹಿಂಗೆ ಜಗಳ ಮಾಡ್ಕೊಂಡು ಹೋದ್ಲ ಅಂತೇಳಿ. ಅದು ಅವ್ರವ್ರ ದುರದೃಷ್ಟರ ಅದೃಷ್ಟನ ಅಂತ ಹೇಳ್ಕೊಬೋದು. ಯಾಕಂತಂದ್ರೆ ನಂದು ಏನು ರಿಯಾಲಿಟಿ ಇರ್ತೈತೆ ಅದನ್ನು ನಾನು ಹೇಳ್ತಿರ್ತೀನಿ. ಇಲ್ಲಿ ಅಷ್ಟೇ ಅಲ್ರಿ, ಅವ್ರ ಅಜ್ಜಿ ಮನೆಗಾದರೂ ಅವ್ರ ಅಜ್ಜಿ ಮನೆಗಾದರೂ ಫಸ್ಟ್ ದೊಡ್ಡ ಮೊಮ್ಮಗ ಅಂದ್ರೆ ಇವನ ರೀ. ಇವ್ರಕ್ಕಿಂತ ಇವರ ನಮ್ಮ ಶಿಲ್ಪಾರ ತಂಗಿ ಮಗ ಒಬ್ಬ ಅದಾನ ರೀ, ಪಾಪ ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಅದನು. ಅವ ಆದಮೇಲೆ ಅವ ಯಾವಾಗ ಅವ ಹುಟ್ಟಿ ಎರಡು ವರ್ಷದ ಮೇಲೆ ಇವ ಹುಟ್ಟಿದ. ಇವನಷ್ಟು ಪ್ರೀತಿ ಪಡ್ಕೊಂಡ್ರೆ ಯಾರು ಇಲ್ಲ ರೀ. ಮಾವನ ಪ್ರೀತಿ ಆಗಿರ್ಬೋದು, ಚಿಕ್ಕಮ್ಮ ದೊಡ್ಡಮ್ಮನ ಪ್ರೀತಿ ಆಗಿರ್ಬೋದು, ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಅಷ್ಟು ಅಂದ್ರೆ ಅಷ್ಟು ಎಲ್ಲರ ಪ್ರೀತಿ ಭಾಳ ಜಾಸ್ತಿ ಇಷ್ಟಪಡ್ತಿದ್ರು ಇವಂಗೆಲ್ಲರೂ. ಹಂಗಾಗಿ ಅವ್ನ ಮೇಲೆ ಭಾಳ ಪ್ರೌಡ್ ಫೀಲ್ ಆಗುತ್ತೆ. ಅವ್ನ ಹುಡುಗನೂ ಹಂಗೆ ಅದಾನ ರೀ. ಇಷ್ಟ ಸಾಕು ರೀ, ಮತ್ತು ಅತಿ ಹೊಗಳ್ಬಾರ್ದು. ಆದ್ರೆ ಈ ಮಗ ಮಾತ್ರ, ಆದ್ರೆ ಇನ್ನೂ ನನ್ನ ಸಣ್ಣ ಮಗ ಅದ ನೋಡ್ರಿ, ಭಾಳ ಕೆಟ್ಟ ಉಡಾಳ ಅದಾನ ರೀ ಅವ. ಇದು ಭಾಳ ಸೈಲೆಂಟ್ ಅದ. ಯಾರು ಯಾರು ಕಮ್ಮಿ ಅಂತ ಅಲ್ರಿ, ಕೆಲವೊಂದು ವಿಷಯ ಒಳಗೆ ಕೆಲವೊಬ್ಬರು ಇಂಪಾರ್ಟೆಂಟ್ ಆಗ್ತಾರೆ ಹಾಗೆ. ಈಗ ಮನೆಗೆ ಬಂದೆ ನೋಡಿರಿ, ಮಧ್ಯಾಹ್ನ ಮನೆಗೆ ಬಂದಮೇಲೆ ಮೂರು ನಾಲ್ಕು ದಿವ್ಸದ ಅರ್ಬಿ ಹಾಗೆ ಇದ್ದು ರೀ. ಅವನ್ನ ಫಸ್ಟ್ ಸಬ್ಕ ನೀರೊಳಗೆ ನೆನೆಸಿಟ್ಟು ಅರ್ಬಿ ಒಗಿಬೇಕಂತ ಬಂದಿದ್ನಿ. ಅರ್ಬಿ ಅರ್ಬಿ ಒಗಿಬೇಕಂತ ತಯಾರು ಮಾಡಿ ಬಟ್ಟೆ ಒಗ್ಯಾಕೆ ಕುಂತಿದ್ದೆ ನೋಡಿರಿ. ಜೋರು ಮಳೆ ಇಲ್ಲೇ ಬಂದ್ರಿ. ಮಳೆ ಬಂದು ಹೋದ್ಮೇಲೆ ಒಗ್ಯಾಕ್ತೀನಿ ರೀ. ಮತ್ತೆ ಇಲ್ಲಾಂದ್ರೆ ಮತ್ತೆ ಒಗಿತಾವೆ, ಹಿಂಡಿ ಹಾಕಿದ್ರೆ ದಬಾಯಿಸಿ ಮತ್ತೆ ಒಗ್ದು ಬಿಡ್ತಾವೆ. ಹಾಗಾಗಿ ಬಂದ ಬಿಡ್ತು ನೋಡ್ರಿ ಮಳೆನ. ಒಳಗೆ ಅರ್ಸ್ಕೊತಾನೆ ಅರ್ಬಿ ಅವ್ನು. ಈಗ ನೋಡ್ರಿ ಮಧ್ಯಾಹ್ನ ಬಂದು ಊಟ ಗೀಟ ಮಾಡಿ ಊಟ ಗೀಟ ಮಾಡಿ ಕ್ಯಾಶ ಅರ್ಬಿ ರೀ ಬಟ್ಟೆ ನೆನೆ ಇಡ್ತೇನೆ ರೀ. ಬಟ್ಟೆ ನೆನೆ ಇಟ್ಟು ಮತ್ತೇನ್ರಿ ಕೆಲಸ ಕಲಿ ಮಟ್ಟ ನಿಲ್ರಿ. ನೆನೆದು ಅಂದ್ರೆ ಬಡ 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 ತೊಳ್ಯಾಕತ್ತಿ. ಇವಾಗ ಆಗೋಗ್ಬಿಟ್ರೆ ಬೇಡತ್ತ ಸಂತೆ ನಾರ್ತಾವ.
ಇಲ್ಲತ್ತಂದ್ರೆ ಹೆಂಗೆ ಕುಂತ್ಬಿಡ್ತಾವ್ರಿ. ಈಗ ಎರಡು ದಿವಸ ಆತು ಮೊನ್ನೆ ಹಾಕಿದ್ದು ಇನ್ನೂ ಒಣಗಿಲ್ಲ ನೋಡ್ರಿ ಇಲ್ಲಿ. ಹಿಂಗೆ ತಗೊಂಡು ಇಲ್ಲಿ ಆ ಸೈಡ್ ಹಾಕೋಕಿನಿ ರೀ. ಈಗ ಮತ್ತು ಮಾಡಾಗೈತೆ, ಮಳೆ ಬರಂಗಾಗೈತೆ, ಹಂಗಾಗಿ ಸೈಡ್ ಒಗದು ಹಾಕೊಂಡ ನಾ ಬರುತ್ತಾನ ಆರ್ತವು ಆರ್ದಟಾರ್ಲಿ, ಈಗ ಒಂದು ದಿವ್ಸಕ್ಕಾರ ಆರ್ಲಿ, ಎರಡು ದಿವ್ಸಕ್ಕಾರ ಆರ್ಲಿ. ಹಂಗೆ ಒಂದು ಸ್ಟಾಕ್ ಇಟ್ಕೊಂಡು ಕುಂತ್ಬಿಟ್ರೆ ಭಾಳ ಆಗಿಬಿಡ್ತಾರೆ, ಒಕ್ಕೊಳಗೆ ಬೇಸರ ಆಗಿಬಿಡ್ತೈತೆ. ಅದಕ್ಕೆ ಎರಡು ಜೊತೆ ಇರನ್ನ ಒಕ್ಕೊಂಡ್ರೆ ಒಕ್ಕೊಳ್ಳೋದು ಚಲೋ ರೀ ಅದು. ಯಪ್ಪೋ ಗಾಳಿ ದಿನ ಹೇಳ್ದೆ ಹೇಳ್ತೀನಿ ಅಂತ ಅನ್ಕೋತೀರಿ, ನನಗೆ ಗೊತ್ತಿಲ್ಲ, ಆಗೋದನ್ನ ತೋರಿಸ್ತಿರ್ತೀನಿ, ನಾ ಹೇಳ್ತಿರ್ತೀನಿ ನೋಡಿರಿ. ಈಗ ಮಳೆ ಬಂದ ಬಿಡುತ್ತೆ, ಏನೊಂದು ಹತ್ತು ನಿಮಿಷ ಹಿಂಗೆ ಬಂದು ನಿಮ್ಗೆ ಹೋಗತ್ತೆ ಮಳೆ ಏನಿದೆ. ಇದು ಹೋದ್ಮೇಲೆ ಒಗದು ಹಾಕ್ತೀನಿ ರೀ, ಇಲ್ಲತ್ತಂದ್ರೆ ಒಗದು ಹಾಕಿದ್ರೆ ತೊಳೆದು ಬಿಡ್ತಾವೆ, ಹೊಳ್ಳಿ ದೌಡ್ ಆರಂಗಿಲ್ಲ, ನೀರು ಹಿಡ್ಕೊಂಡು ನಿಂತು ಬಿಡ್ತಾವೆ. ಡಸ್ಟ್ಬಿನ್ ಅಂತ ಐತ್ರಿ, ಇದೊಂದು ಚೆಲ್ಬೇಕು ನಾಳೆ ಬೆಳಗ್ಗೆ, ನೆನಪು ಆಗೋದಿಲ್ಲ ರೀ ಅದು. ಎಲ್ಲೆಲ್ಲಿ ಮಳೆ ಐತಿ ಕಮೆಂಟ್ ಮಾಡಿರಿ. ಅಲ್ಲಿ ಮಟ್ಟ ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ ನಾನು, ಟೈಮ್ ಜಾಸ್ತಿ ಆತು. ಅಬ್ಬಬ್ಬಬ್ಬ ಜೋರ ಬಂತ್ರಿ ಮಳೆ. ಅರಿಬಿ ಹೋಗಿದ್ರೆ ಎಲ್ಲವು ಮತ್ತು ಡಬಲ್ ಡಬಲ್ ಹಸಿ ಹಾಕಿದ್ದು. ಈಗ ಈ ಕಡೆ ಬೆಳಕು ಚೊಕ್ ಬಿಸಿಲು ಐತ್ರಿ, ಈ ಕಡೆ ಮಳೆ ಐತಿ, ಏನು ವಿಚಿತ್ರ ಮಳೆ. ಇದು ನೋಡ್ರಿ, ಮಧ್ಯಾಹ್ನದಾಗ ಒಂದು ಕಡೆ ಅರಬಿ ಹಾಕೊಳ್ಳುವಾಗ ಒಂದು ಕಡೆ ಬೇಳೆ ಕುದಿಯಾಕಿಟ್ಟಿದ್ರಿ, ಒಂದು ಕಡೆ ಅನ್ನ ಮಾಡಾಕಿಟ್ಟಿ ಅನ್ನ ಕಿಟ್ಟಿದ್ದೆ. ಈ ಕಡೆ ಬೇಳೆನೇ ಕುದಿದ್ವು, ಈ ಕಡೆ ಅನ್ನನೇ ಆಗಿತ್ತು. ಹಾಗಾಗಿ ಬ್ಯಾ ಬೇಳೆ ಸಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ ರೀ. ಭಾಳ ಭಾಳ ಸುಲಭ ಆಗ್ತೈತೆ ರೀ, ಟೈಮ್ ಒಂದು ಆಗಿಬಿಟ್ಟೈತೆ. ಅದಕ್ಕೆ ಎರಡು ಮೂರು ಪ್ಲೇಟ್ ತೊಗೊಂಡು ಎರಡು ಪ್ಲೇಟ್ ಒಳಗೆ ಅನ್ನ ಹಾಕಿಟ್ರೆ ಬೇಗ ಆರ್ತೈತೆ ಅಂತೇಳಿ ಪ್ಯಾನ್ ಹಚ್ಕೊಂಡು ಊಟ ಮಾಡಾಕತ್ತಿದ್ರಿ. ಇಲ್ಲಿ ಯಾಕೆ ವಾಯ್ಸ್ ಕೊಡಕತ್ತೀನಿ ಅಂತಂದ್ರೆ, ಇಲ್ಲಿ ಮನೆ ಮುಂದ್ಗಡೆ ಗಾಡಿ ಒಳಗೆ ಜೋರು ಹಾಡು ಹಾಕೊಂಡು ಕುಂತಿದ್ರು, ಮತ್ತು ಕಾಪಿರೈಟ್ ಕ್ಲೇಮ್ ಬರ್ತಂತೇಳಿ ಮತ್ತು ಅದಕ್ಕೆ ಅದನ್ನು ಸೌಂಡ್ ತೆಗೆದೆ ನೋಡ್ರಿ ನಾನು. ಇಲ್ಲಿ ಅಲ್ಲಿ ಸಮಸ್ಯೆ ಇರ್ತೈತಿ, ಯಾಕಂದ್ರೆ ರೋಡಿಗೆ ಮನೆ ಇರೋದ್ರಿಂದ ಏನಾರ ಏನಾರ ಸೌಂಡ್ ಆಗ್ತಾ ಇರ್ತವೆ ರೀ. ನಮ್ಮ ಅಂಗಡಿಯಾಗ ಕೂತ್ಕೊಂಡ್ರೆ ಅಲ್ಲಿ ಆ ಥರ ಸೌಂಡ್, ಇಲ್ಲಿ ಬಂದ್ರೆ ಈ ಥರ ಸೌಂಡ್. ಹಾಗಾಗಿ ನೋಡಿರಿ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಬೇಳೆ ಸಾರು. ನಾನು ನಮ್ಮ ಮನ್ವಿತ ಕೂಡಿ ಊಟ ಮಾಡಾಕತ್ತೀನಿ ನೋಡ್ರಿ ಮಧ್ಯಾಹ್ನ. ಈಗ ಈಗ ನೋಡ್ರಿ ಸಂಜೆ ನಾವು ಮತ್ತು ಅಂಗಡಿಗೆ ಬಂದ್ವಿ. ಅಂಗಡಿ ಬಂದರೆ ದಿನ ದಿನ ಅಂದರೆ ಸಂಜೆ ರೂಟೀನೇ ಮತ್ತೆ ಸ್ಟಾರ್ಟ್ ಆತ್ರಿ. ಮತ್ತು ದಿನ ಜಾಸ್ತಿ ಏನಿದಿನ ಹೇಳ್ದು ಹೇಳ್ಬೇಕಂತೇಳಿ ಮನಸ್ಸಿರಲ್ರಿ, ಆದ್ರೆ ವಿಡಿಯೋ ಮಾಡ್ಬೇಕಲ್ರಿ ಅಂತೇಳಿ ಮಾಡಾತ ನೋಡ್ರಿ. ಮನ್ವಿತ ಕರ್ಕೊಂಬಂದಿದ್ನಿ, ಮನ್ವಿತ ಇಲ್ಲೇ ಕೂತಾನು. ಮತ್ತು ಇಲ್ಲಿ ಅಜ್ಜಾರು ಬಂದ್ರೆ ಅಜ್ಜಾರ ಜೊತೆ ಅವನಿಗೆ ಮನೆಗೆ ಕೊಟ್ಟು ಕಳ್ಸಿದ್ರು. ಅವ್ರ ಜೊತೆ ಹೋಗಿ ಬರ್ರಿ, ಅಲ್ಲೇ ಅಜ್ಜರ ಜೊತೆ ಮನೆ ಕುಂದ್ರ ಅಂತೇಳಿ ಅಜ್ಜರ ಮನೆಗೆ ಹೋದ್ರಿ ಅವ ಸಂಜೆ ಮುಂದೆ. ಸಂಜೆ ಈಗ ಹೋದಂದ್ರೆ ಅಲ್ಲೇ ಹೋಮ್ವರ್ಕ್ ಮಾಡ್ಕೊಂತ ನಾ ಬರೋತನ ಒಂಬತ್ತುವರೆ ತನಕ ಅಲ್ಲೇ ಇರ್ತಾನೆ. ನೀವು ದಿನ ನೋಡಿರ್ತೀರಿ ವಿಡಿಯೋ ಒಳಗೆ. ಅವನಿಗೆ ಹೋಗೋ ಹೊತ್ತಿನ ದಿನ ಗೋಬಿ ಅಥವಾ ಏನಾರ ಕಟ್ಲೆಟ್ ಏನಾರ ಅಂಥದ್ದು ಏನಾರ ಒಂದು ಸ್ನ್ಯಾಕ್ಸ್ ಕೊಟ್ಟು ಅಜ್ಜಾರ ಜೊತೆ ಸಂಜೆ ಮುಂದೆ ಕಳ್ಸಿ ಕೊಟ್ಬಿಡ್ತೇನೆ ರೀ. ಒಂದೊಂದು ಸಲ ಬರೋ ಹೊತ್ನ್ಯಾಗ ಅಲ್ಲೇ ಬಿಟ್ಟು ಬಂದಿರ್ತೇನೆ ರೀ. ಒಂದೊಂದು ಸಲ ಸಂಜೆ ಮುಂದೆ ಅವ ಹೆಂಗಂತ ನಂಗೆ ರೀ ಅಜ್ಜರ ಕಡೆ ಕೊಟ್ಟು ಕಳಿಸ್ತಿದ್ದೀನಿ ರೀ. ಈಗ ನೋಡ್ರಿ ಅಂಗಡಿ ಬಂದ್ ಮಾಡ್ಕೊಂಡು ಮನೆಗೆ ಬಂದೆ. ಅಜ್ಜಾರು ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಂತ ಭಾಳ ಭಾಳ ಒತ್ತಾಯ ಮಾಡ್ತಾರೆ ದಿನ, ಇಲ್ಲೇ ಊಟ ಮಾಡಿರಿ, ಇಲ್ಲೇ ಊಟ ಮಾಡಿರಿ ಅಂತೇಳಿ. ಆದರೆ ನಮ್ಮ ಜಗದ ವಿಷಯ ಗೊತ್ತಿಲ್ಲ ರೀ, ಸುಮ್ಮ ಹಂಗೆ ಸ್ವಲ್ಪ ಊರಿಗೆ ಕೆಲಸ ಐತಲ್ರಿ ಹೋಗ್ಯಾರ ಅಂತ ನಾ ಅವ್ರಿದ್ರಿಗೂ ಹಂಗೆ ಹೇಳೀನಿ. ಏನ್ರ ಹೇಳಿದ್ರೆ ಸಿಕ್ಕಾಪಟ್ಟೆ ಬೈತಿದ್ರು ಅವರು, ನಾ ನಿಮಗೇನಾಗೈತೆ ಹಂಗೆ ಹಿಂಗೆ ಅಂಥೇಳಿ. ಇಂದ ನಾಳೆ ವಿಷಯ ಗೊತ್ತಾದರೂ ಕೂಡ ನಮ್ಮ ಭಾಳ ಬೈತಾರೆ ಅವರು. ಅಜ್ಜಿಯರ ಕಡೆಯಿಂದ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತೆ ರೀ ನನಗೆ ಮನೆ ವಿಷಯವಾಗಿ ಮಾತ್ರ. ಅವರು ತಮ್ಮ ಮೊಮ್ಮಗನಿಗಿಂತ ಹೆಚ್ಚಿಗೆ ನೋಡ್ಕೊತಾರೆ, ಅವ್ರು ಹೇಳಿದ್ದ ಕೇಳ್ತಾರೆ. ಅವ್ರು ಚಿಟು ಟಿವಿ ಹಚ್ಕೊಂಡ್ರು ಏನೂ ಅನ್ನೋದಿಲ್ಲ. ಅದೊಂದು ಭಾಳ ಅಂದ್ರೆ ಭಾಳ ಒಳ್ಳೆ ಸಪೋರ್ಟ್ ಅಂತಲೇ ಹೇಳ್ಬೋದು ನಮ್ಗೆ ಅಜ್ಜ ಅಜ್ಜಿ ಕಡೆಯಿಂದ. ನಾವು ಮಳೆಗಾಲ ಅಲ್ರಿ, ಅಲ್ಲಿ ನೀರಾಗ ನಿಂತು ನಿಂತು ಕೆಳಗೆ ಕಾಂಕ್ರೀಟ್ ಬೇರೆ ಮಾಡ್ಕೊಂಡೇನಲ್ಲ ರೀ. ಕಾಂಕ್ರೀಟ್ ಮಾಡ್ಕೊಂಡಾಗ ಅಲ್ಲಿ ತಟ್ಟು ಹಾಕ್ಕೊಂಡೇನಿ ರೀ, ಹಸಿ ತಟ್ಟು. ಅವು ಕಾಲು ನೆಂದು ನೆಂದೆಲ್ಲ ತೂತು ಬಿದ್ದಂಗೆ ಆಗಿ ಮತ್ತು ಕೆಲವೊಂದು ಸಲ್ತಾವ್ರಿ, ನಿಲ್ಲಕ್ಕಾಗಲ್ದಾಗೈತಿ, ಅಷ್ಟು ಪೇನ್ ಆಗಿದೆ. ಏನು ಮಾಡ್ಬೇಕು ರೀ, ಅನಿವಾರ್ಯತೆ ಐತಿ. ನಾನು ಬಿಟ್ರೆ ಮಾಡೋರು ಯಾರಿಲ್ಲ. ಮನ್ಯಾಗ ಕುಂತ್ರೆ ಬಾಡಿಗೆ ಮೈ ಮೇಲೆ ಬರ್ತವೆ ರೀ, ತಿಂಗಳ ಬಾಡಿಗೆ. ಹಾಗಾಗಿ ಆದಷ್ಟು ಆಗಲಿ ಅಂತ ಅಲ್ಲಿ ಹೋಗೋದು ಇಲ್ಲೇ ಮಾಡೋದು ಆಗ್ಯದ ನೋಡ್ರಿ ಜೀವನ ನಂದು. ನೋಡಿ ಫ್ರೆಂಡ್ಸ್, ಊಟ ಎಲ್ಲ ಆತು. ನಮ್ಮ ಅನ್ವಿತನ ಮಕ್ಕೊಂಡ. ಏನಿಲ್ಲ ರೀ, ಇವತ್ತಿನ ವಿಷಯ ಏನಂತಂದ್ರೆ ಸ್ವಲ್ಪ ನಿಟ್ಟುಸಿರು ಬಿಟ್ಟಂಗೆ ನನಗೂ. ಕರೆ ಹೇಳ್ಬೇಕಂತಂದ್ರೆ ನೀವೆಲ್ಲರೂ ಹೇಳ್ತೀರಿ ಭಾಳ ಗ್ರೇಟ್ ಅಣ್ಣ, ಭಾಳ ಗ್ರೇಟ್ ಅಣ್ಣ, ನೀವು ಅಂಗಡಿ ಕೆಲಸ ನಡೆಸ್ಕೊಂಡು ಕೂಡ ಮತ್ತು ಮನೆ ಕೆಲಸ ನೋಡ್ಕೊಂಡು ಮತ್ತು ಮನ್ವಿತಿ ದಿನ ಸ್ಕೂಲಿಗೆ ಕಳಿಸ್ತೀರಿ ಅಂತೇಳಿ. ಅದು ಹೇಳಕ್ಕೆ ನೋಡೋಕೆ ಅಷ್ಟೇ ಈಸಿ, ಅದ್ರ ಜೊತೆ ಮತ್ತು ವಿಡಿಯೋನು ಮಾಡ್ಕೊತ ಮಾಡೋದು ಕೆಲಸ ಭಾಳ ಅಂದ್ರೆ ಭಾಳ ಕಷ್ಟ ಐತ್ರಿ ಆಫ್ ಕ್ಯಾಮ್ರಾ ಹೇಳ್ಬೇಕಂತಂದ್ರೆ. ಆದರೂ ಪರವಾಗಿಲ್ಲ ರೀ, ಒಂದು ರಟ್ಟೆನ್ ಸಿಟ್ಟು ಹೊಟ್ಟೆಗಿಲ್ಲ ಅಂತೇಳಿ ಮಾಡಿ ತೋರ್ಸಬೇಕು ನಾನು. ನಿನ್ನ ಕಡೆಯಿಂದ ಯಾವುದು ಅಸಾಧ್ಯ ಅಲ್ಲ ಅಂತ ಹೇಳಿ ಕ್ಯಾಶ್ ಅದೊಂದು ಏನಂತಾರದು, ಅದೊಂದು ಗುರಿ ಇಟ್ಕೊಂಡು ಒಟ್ಟಲ್ಲಿ ಅದೊಂದು ತಲೆಯಾಗಿತ್ತು, ಒಟ್ಟು ನಾ ಏನು ತಪ್ಪಿಸ್ಬಾರ್ದು ಅನ್ನೋದನ್ನು ನೀವು ನೋಡ್ಕೊಂಡು ಬಂದಿರಿ. ಹೆಂಗೆ ಕಳೆದಂತನ ನನಗೆ ನನಗೆ ನನ್ನ ಮೇಲೆ ನನಗೆ ವಿಶ್ವಾಸ ಆಗೋಲ್ದು ರೀ, ಇಷ್ಟು ದಿನ ನಾನು ಕಳೆದ್ಬಿಟ್ನೆ ಅಂತೇಳಿ ಹಾಗಾಗ್ಯದ. ಯಾಕಂತಂದ್ರೆ ಮನ್ವಿತನ ನಮ್ಮಿಬ್ಬರ ಜಗಳದೊಳಗೆ ಅವ್ನಿಗೆ ಏನೂ ತೊಗೊಂಬಂದಿಲ್ಲ, ಅವ್ನಿಗೆ ಏನು ಹೇಳೇನಿಲ್ಲ. ಎಷ್ಟೋ ಜನ ಕಮೆಂಟ್ಸ್ ಹಾಕಿರಿ. ನಾನು ಮನ್ವಿತಿಗೆ ಸುಮ್ಮನೆ ಅವ್ನು ಕೇಳಿದಾಗ ಅಲ್ಲಿ ಹಿಂಗೆ ನಾ ಏನಾರ ವೀಡಿಯೋ ಮಾತಾಡುವಾಗ ಹೇಳಿದಾಗ ಮಮ್ಮಿ ಟ್ರೈನಿಂಗ್ ಹೋಗ್ಯಾಳ, ಮಮ್ಮಿ ಟ್ರೈನಿಂಗ್ ಹೋಗ್ಯಾಳ ಅಂತ ಹಿಂಗೆ ಅವ್ನು ಮರ್ಸಾಕ ಅಂತ ಹೇಳಿದ್ದೆ. ಆಮೇಲೆ ಕೆಲವೊಂದು ನಾಲ್ಕೈದಾರು ಜನ ಹಾಕಿರಿ ಕಮೆಂಟ್, ಯಾವುದೋ ಟ್ರೈನಿಂಗ್ ಕಳ್ಸಿದ್ದು, ಯಾವುದೋ ಕೆಲ್ಸಕ್ಕೆ ಹೋಗ್ಯಾಳ, ಇಷ್ಟು ನಾಟಕ ಮಾಡಾಕತ್ತೀರಿ ಅಂತ ಅದಕ್ಕೂ ಕಮೆಂಟ್ ಹಾಕಿದ್ರಿ. ಯಾವ ಟ್ರೈನಿಂಗ್ ಅಲ್ರಿ ಅವನಿಗೆ ಅದನ್ನು ಮರ್ಸೋ ಸಂಬಂಧ ನಾನು ಹಂಗೆ ಟ್ರೈನಿಂಗ್ ಅಂತ ಹೇಳಿದ್ನಿ. ಯಾವ ಟ್ರೈನಿಂಗ್ ಇಲ್ಲ, ಯಾವ ಮಣ್ಣೂ ಇಲ್ಲ ರೀ. ಟ್ರೈನಿಂಗ್ ಹೋಗೋದು, ಜಾಬ್ ಹೋಗೋದು ಕೆಲಸ ಎಲ್ಲ ಮುಗ್ದದ ರೀ. ಈಗ ಏನೇ ಇದ್ದರೂ ಮನ್ಯಾಗ ಮಾಡೋದದ. ಹಾಗಾಗಿ ಅದೊಂದು ಕ್ಲಿಯರ್ ಮಾಡಿದೆ, ಯಾವ ಟ್ರೈನಿಂಗು ಹೋಗಿಲ್ಲ ರೀ, ಸಿಟ್ಟು ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ ಕರೆ. ಆಮೇಲೆ ಮನ್ವಿತಿಗೆ ನನಗೆ ಬರ್ತಾ ಬರ್ತಾ ಭಾಳ ಕಷ್ಟ ಆಗಿಬಿಟ್ಟಿತ್ತು ನಮ್ಗೆ. ಹೆಂಗೆ ಮಮ್ಮಿ ಯಾವಾಗ ಬರ್ತಾಳೆ, ಮಮ್ಮಿ ಯಾವಾಗ ಬರ್ತಾಳೆ ನೆನಪಾದಾಗೆಲ್ಲ ಒಂದು ಸಲ ಎಷ್ಟು ದಿನ ಸುಮ್ಮನೆ ಇರ್ತಾನೆ ರೀ ಅವನು. ಒಂದು ದಿನ ಎರಡು ದಿನ ಏನು ದೊಡ್ಡ ನೀರು ಏನು ರೀ, ಈಗ ಏನಂತ ಹೋಗ್ಕಾನವ.
ನೀವೆಲ್ಲರೂ ಹೇಳಿರಿ ತಾಯಿ ಆದಂಗೆ ತಂದೆ ಯಾಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಆದರೂ ಎಷ್ಟೋ ಜನನ ಮನ್ವಿತ್ ಮಮ್ಮಿ ಅವಶ್ಯಕತೆ ಇಲ್ಲ ಬಿಡು, ಅಷ್ಟು ಅವ್ರ ಪಾಪ ಚೆನ್ನಾಗಿ ನೋಡ್ಕೊಳಕತ್ತಾನಂತಲೇ ಹೇಳಿರಿ. ಬಟ್ ಅಷ್ಟು ಈಸಿ ಅಲ್ರಿ ಅದು ಹೇಳಕ್ಕೆ, ನೋಡೋಕೆ ಭಾಳ ಚಂದ ಕಾಣಿಸತಿ. ಅದರಿಂದ ಅಷ್ಟು ನಾನು ಕಷ್ಟಪಟ್ಟಿನ ಅಷ್ಟು ಮೇಂಟೈನ್ ಮಾಡ್ಕೊತ ಬಂದಿದ್ದು ಅವಂಗೆ. ಆ ರೀತಿ ಇತ್ಲಾಗ ಆಗಲಿಲ್ಲ. ಅದೇನೋ ಅಂತೂ ಇಂತೂ ಅವ್ರ ಮಮ್ಮಿ ಬುದ್ಧಿ ಬಂದಂಗೆ ಆಗ್ಯದ ಅಂತ ಅನ್ಸುತ್ತೆ ರೀ. ಹಾಗಾಗಿ ಅನ್ನಕ್ಕೆ ಬರತ್ತಿಲ್ಲ ನೋಡ್ರಿ. ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಅನ್ಕೊಂಡಿದ್ರಲ್ಲ ರೀ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಮತ್ತು ನನಗೆ ಸಪೋರ್ಟಿವಾಗಿ ಮಾತಾಡೋರು ಎಲ್ಲರೂ ಬಂದು ಕಮೆಂಟೆಲ್ಲ ಹಂಗೆ ರೀ ಎಲ್ಲ ಅಂದವರು, ಅಣ್ಣ ನೀ ಕರ್ಯಾಕೆ ಹೋಗ್ಬೇಡ, ಅಣ್ಣ ನೀ ಕರ್ಯಾಕೆ ಹೋಗ್ಬೇಡ, ಅಣ್ಣ ನೀ ಕರ್ಯಾಕೆ ಹೋಗ್ಬೇಡ ಅಂತಲೇ ಹೇಳ್ತಿದ್ರಿ. ಹಾಗಾದ್ರೆ ನಾ ಕರ್ಯಾಕೆ ಹೊಂಟಿಲ್ಲ ರೀ. ಆ ಕಡೆಯಿಂದ ನ್ಯೂಸ್ ಇವತ್ತು ಬಂದದ, ಏನು ನ್ಯೂಸ್ ಬಂದದ ಅಂತ ಅದನ್ನು ಹೊಟ್ಟೆ ಕಿಚ್ಚಿಟ್ಕೊಂಡು ಅಂಥೇಳಿ ಎಲ್ಲ ಕೆಲಸನ ಸರಾಗವಾಗಿ ಸಾಗಿದ್ವಿ ರೀ. ನನಗೂ ಆರಾಮಿಲ್ಲ ರೀ ಪಾಕ, ಅವು ಕಾಲಾಗ ನಿಂತು ನಿಂತು ಏನಂತಾರದು ಸೆಲ್ದಂಗೆ ಕಾಲು ಗುಳ್ಳಿ ಬಂದಂಗೆ ಆಗ್ಬಿಟ್ಟವ್ರಿ, ಆರಾಮ ತಪ್ಪಿದಂಗೆ ಆಗೈತಿ. ಹಿಂಗೈತೆ ಅಂತ ನಿಟ್ಟುಸಿರು ಬಿಡೋಣ. ಇವತ್ತು ಒಂದು ಅದು ಮನ್ವಿತಿನ ಸಲಾಗಿ ರೀ, ಮನ್ವಿತ ಫೋನ್ಯಾಗ ಮಾತಾಡ್ಯಾನ ರೀ ಇವತ್ತು ಮಧ್ಯಾಹ್ನದಾಗ. ಆಮೇಲೆ ಸಂಜಿಕನ ಹಚ್ಚಿದ್ದೆ ರೀ ಫೋನು, ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ರು. ತರ್ಮೆ ಅವ್ರ ಅಣ್ಣ ತಮ್ಮ ಮಾತಾಡ್ಕೊಂಡಾರೆ, ನಾಳೆ ಬರಾಕತ್ತೀನಿ ಅಂತ ಹೇಳಿ ನಮ್ಮ ತನು ಅಂದಂತ್ರಿ. ನಿಜ ಅಂತ ಕೇಳಿದಾಗ ಹೌದು ನಿಜ ಬರಾಕತ್ತೀವಿ, ಮಾಮ ಕರ್ಕೊಂಡು ಬರಾಕತ್ತಾನಂತ ಅಂದಾನಂತ್ರಿ. ಆಮೇಲೆ ನಮ್ಮ ಅಳಿಯನು ಹೇಳಿದ್ರಿ ನಾಳೆ ಬರ್ತೀವಿ ಮಾಮ ಅಂತಂದು. ನಿಮ್ಮಿಷ್ಟಪ್ಪ ಬಂದ್ರೆ ಬರ್ರಿ, ಬಿಟ್ರೆ ಬಿಡ್ರಿ ಅಂತ ನಾನು ಅಂತಂದೀನಿ. ಒಟ್ಟಲ್ಲಿ ಒಂದು ಹೊಸ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸದ್ಯದ ಮಟ್ಟಿಗೆ ಬರಾಕತ್ತಾರಂತ. ನೋಡ್ಬೇಕ್ರಿ, ಬರ್ತಾರೆ ಅವ್ರ ಪಾಡಿಗೆ ಅವ್ರು ಬರ್ತಿರ್ತಾರೆ, ನಮ್ಮ ಕೆಲಸ ನಮ್ಗೆ ನಡೀತಿರ್ತಾವೆ. ಯಾರು ಬಂದ್ರೆ ಏನ್ರಿ ನನ್ನ ದುಡ್ಡು ತಪ್ಪುತ್ತದೆ, ನನ್ನ ದುಡಿಮೆ ನಮ್ಮಿಂದ, ಅವ್ರ ಕೆಲಸ ಅವರಿಂದ ಇರ್ತದೆ. ಮಗನ ಸಂಬಂಧ ಅಷ್ಟೇ ಬಿಡೋದಾದ್ರೆ ಮತ್ತೇನಿಲ್ಲ. ನಮ್ಮ ತನ್ಮಯನ ಬ್ಯಾಗ್ ನೋಡ್ರಿ ರೆಡಿ ಐತಿ ಇವತ್ತು ಇಟ್ಟಿದ್ದೀವಿ, ಏನು ತೆಗೆದಿನ ಆಗಲಿ ಬರ್ತಾನೆ ಅಂದ್ಬಿಡು ಅವ್ರ ಮನೆಗೆ ತೆಗೆದಿಟ್ಟಾಳ ಅವರನ್ನು ಹೊರಗೆ. ನೋಡೋಣ ರೀ ನಾಳೆ ದಿನ ಹೆಂಗಿರುತ್ತೆ ಅಂತೇಳಿ. ಇದರ ಇಷ್ಟು ದಿವಸ ಬರೇ ಗೋಳು ಹೇಳ್ಕೊಂಡಾಗೈತಿ, ಇವತ್ತು ಒಂದು ತಕ್ಕ ಮಟ್ಟಿಗೆ ಏನೋ ಬಂದದ ದಾರಿಗೆ ಅಂತ ಅನ್ಕೋತೀನಿ. ಮತ್ತು ನಾಳೆ ಸಿಗೋಣ್ರಿ. ಮತ್ತು ನಿನ್ನೆ ವಿಡಿಯೋ ಹಾಕೋಕೆ ಆಗಲಿಲ್ಲ ರೀ ನನಗೆ, ಹಾಗಾಗಿ ಏನೇನು ಅದೇನಂತಾರೆ ನಾನು ಆರೋಗ್ಯನ ಒಂದು ನೋಡ್ಕೊಂತ ಭಾಳ ಜನ ಕಮೆಂಟ್ನ ಹಾಕಿದ್ರಿ. ಹಾಗಾಗಿ ಏನು ಬಿಡ ಅಂಥೇಳಿ ನಿನ್ನೆ ಮಾಡೋಕೆ ಹೋಗಿದ್ದಿಲ್ಲ, ವಿಡಿಯೋ ಯಾವುದು ಹಾಕಿಲ್ಲ. ಹಂಗೆ ನಮ್ಮ ಅಳಿಯನೂ ಕಾಲ್ ಮಾಡಿದ್ದಾರೆ, ಬಾ ಮಮ್ಮ ಅದೆಲ್ಲ ಇರಲಿ, ಮೊಹರಮ್ ಚಲೋ ಆಕತ್ರಿ ಅವ್ರ ಊರಾಗ, ಮೊಹರಮ್ಗೆ ನೋಡಿಕೊಂಡು ಈ ಕಡೆ ಅಕ್ಕನ ಕರ್ಕೊಂಡು ಹೋಗಕತ್ತಿ ಅಂತಲೇ ಫೋನ್ ಹಚ್ಚಿ ಭಾಳ ತನ ಮಾತಾಡಿದ್ರಿ ನಮ್ಮ ಅಳಿಯ. ನಾನು ಅವ್ನಿಗೆ ಒಂದೇ ಮಾತು ಹೇಳಿದ್ರಿ, ನಂದು ನಿಂದು ಏನಿಲ್ಲಪ್ಪ, ಆಲ್ರೆಡಿ ಈಗ ಎಂಟು ವರ್ಷದೊಳಗೆ ಮೊಹರಮ್ ರಗಡ್ ಸಲ ನೋಡಿಬಿಟ್ಟೇವಿ, ನಮ್ಮ ಮೊಹರಮ್ಮ ನಮ್ಗೆ ರಗಡ್ ಆಗ್ಯದ ಊರಾಗೀಗ, ನಾನಂತೂ ಬರೋದಿಲ್ಲ, ಆ ಕಡೆಯಿಂದ ಏನಾದರೂ ನೀವು ಬರೋರಿದ್ರೆ ಬರೀ, ನಾ ಈ ಕಡೆಯಿಂದಂತೂ ಬರೋಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನನಗೆ ಆಲ್ಮೋಸ್ಟ್ ನೀವುಗಳು ಹಾಕಿದ ಕಮೆಂಟ್ಗಳು ನೆನಪು ಬರ್ತಾವೆ ರೀ, ಹೋಗಕ್ಕೆ ದಾರಿ ಗೊತ್ತಾಗ್ತೈತಿ, ಬರೋಕೆ ದಾರಿ ಗೊತ್ತಾಗಲ್ಲ ಅಂತ ಹೇಳೋದು. ಕೆಲವೊಂದು ಭಾಳ ನನಗೆ ಟಚ್ ಮನ್ಸಿಗೆ ಟಚ್ ಆಗುವಂಥ ಇಷ್ಟ ಆಗುವಂಥ ಕಮೆಂಟ್ಗಳು ನಂಗೆ ನೆನಪು ಬಂದವು ಆ ಟೈಮ್ಗೆ. ನಾನು ಅದೇ ಥರನ ಮಾತಾಡಿದೆ ಅವನಿಗೆ. ಅವನ ಬರ್ಬೋದು ಅನ್ಸುತ್ತೆ ರೀ ಮೇ ಬಿ ಕರ್ಕೊಂಡು. ನೋಡೋಣ ರೀ ನಾಳೆ ಏನಾಗುತ್ತೆ ಅಂಥೇಳಿ. ನಾಳೆ ಲಾಗ್ದಾಗ ನೋಡ್ರಿ ಗೊತ್ತಾಗ್ತೈತೆ ನಿಮ್ಗೆ. Thanks for watching.